Adhya newsನ ಸಮಸ್ತ ವೀಕ್ಷಕರಿಗೂ ಸಹ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಬಿಜೆಪಿ ಮಹಿಳಾ ಮೋರ್ಚಾದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಪಟ್ಟಣದ ರಾಘವೇಂದ್ರ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಮಾಜಿ ಶಾಸಕರಾದಂಥ ಮಾಡಾಳ್ ವಿರೂಪಾಕ್ಷಪ್ಪನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಭಾರತ ದೇಶದ ಅಭಿವೃದ್ಧಿಗೆ ಮಹಿಳೆಯರ ಕೊಡುಗೆ ಅಪಾರವಾಗಿದ್ದು, ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಶೇಕಡ 30ರಷ್ಟು ಮಹಿಳಾ ಮೀಸಲಾತಿಯನ್ನು ಅನುಷ್ಠಾನ ಮಾಡಲಿದ್ದು, ಮಹಿಳೆಯರು ಲೋಕಸಭೆ ಮತ್ತು ವಿಧಾನಸಭೆಗಳನ್ನು ಮುಂದಿನ ದಿನಗಳಲ್ಲಿ ಪ್ರತಿನಿಧಿಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಿಳೆಯರು ಉನ್ನತ ಹುದ್ದೆಗಳಲ್ಲಿ ಪಾರದರ್ಶಕವಾದ ಆಡಳಿತವನ್ನು ಸಹ ನೀಡ್ತಾ ಇದ್ದಾರೆ ಅಂತ ಹೇಳಿದರು. ಹಾಗೆಯೇ ಬಾಹ್ಯಾಕಾಶದಲ್ಲಿ ಭಾರತೀಯ ಮಹಿಳೆಯಾದ ಸುನೀತಾರವರ ಸಾಧನೆಯ ಅದ್ವಿತೀಯವಾಗಿದ್ದು, ಮಹಿಳೆಯರು ತಾಯಿಯಾಗಿ, ಗೃಹಿಣಿಯಾಗಿ, ಆಧ್ಯಾತ್ಮದಲ್ಲಿ ಮಹಿಳೆಯರು ಉತ್ತಮ ಸಾಧನೆಯನ್ನು ಸಹ ಮಾಡಿದ್ದಾರೆ ಎಂದು ತೋರಿಸಿದರು ಹೇಳಿದರು. ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷ ಪಿ ಲೋಹಿತ್ ಕುಮಾರ್ ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಚನ್ನಗಿರಿಯ ಪುರಸಭೆಯ ಅಧ್ಯಕ್ಷೆಯಾದಂತಹ ಲಕ್ಷ್ಮೀದೇವಿ ನರಸಿಂಹಮೂರ್ತಿ, ಹಾಗೆಯೇ ಸದಸ್ಯರಾದಂತಹ ಸವಿತಾ ರಾಘವೇಂದ್ರ ಶೆಟ್ಟಿ, ಹಾಗೆ ಮತ್ತೊಬ್ಬ ಸದಸ್ಯರಾದಂತಹ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಕಮಲಾ ಹರೀಶ್ ಸಹ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳಾದಂತಹ ರೇಖಾ ಮಾಲ್ತೇಶ್, ಹಾಗೆ ನಿರ್ಮಲಾ ಬಾಯಿ, ಹಾಗೆಯೇ ರೂಪಾ ಶೇಠ್, ಹಾಗೆಯೇ ಶಶಿಕಲಾ ನಾಗರಾಜ್, ಹಾಗೆಯೇ ದೀಪಾ ರಾಯ್ಕರ್, ಹಾಗೆಯೇ ಉಮಾ ರಾಜ್ ಸೇರಿದಂತೆ ಸುಜಾತ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಈ ಸಂದರ್ಭದಲ್ಲಿ ಮಹಿಳೆಯರು ಉತ್ತಮವಾದ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನಗಳನ್ನು ಮಾಡಿದರು. ಹಾಗೆಯೇ ಹಿರಿಯ ಮಹಿಳಾ ಸದಸ್ಯರಾದಂತಹ ಅವರಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಒಟ್ಟಾರೆ ಅತ್ಯದ್ಭುತವಾದ ಕಾರ್ಯಕ್ರಮವನ್ನು ಮಹಿಳಾ ಮೋರ್ಚಾದಿಂದ ಮಾಡಲಾಗಿದ್ದು, ಮಹಿಳೆಯರು ತಮ್ಮ ನೃತ್ಯ ಪ್ರದರ್ಶನಗಳನ್ನು ಈ ಸಂದರ್ಭದಲ್ಲಿ ಪ್ರದರ್ಶಿಸಿದರು.
ಕಥೆ, ಎರಡು ಸಂಕಲನಗಳು, ಹಾಸ್ಯ ಸಂಕಲನಗಳು, ಕಾವ್ಯ ಸಂಕಲನಗಳು, ಸಾಂಸ್ಕೃತಿಕ ಚಿಂತನೆಗಳ ಕೃತಿಗಳನ್ನು ರಚಿಸಿದ್ದು, ಇವೆಲ್ಲವೂ ಪ್ರಕಟವಾಗಿವೆ. ಇವರು ಹತ್ತು ಹಲವಾರು ಪ್ರಕಟಿತ ಸಂಪಾದಿತ ಕೃತಿಗಳನ್ನು ಸಾಮಾಜಿಕ ಬರಹ ಲೇಖನಗಳಲ್ಲಿ ಪ್ರಸಿದ್ಧರಾಗಿದ್ದಾರೆ. ಇವರು ಅಣ್ಣ ಶ್ರೀ ಗುರುಬಸವ ಸ್ವಾಮೀಜಿ, ಶ್ರೀ ಶಂಕರ ದೇವನೂರು, ಶ್ರೀ ಡಾಕ್ಟರ್ ಈಶ್ವರ ಮಂಟೂರ ಇವರುಗಳಿಂದ ಸಾಹಿತ್ಯ ಪರ ಚಿಂತನೆಗೆ ಪ್ರಭಾವ. ಕನ್ನಡ ಸಾಹಿತ್ಯ ಪರಿಷತ್ತು, ಅಖಿಲ ಶರಣ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಲೇಖಕಿಯರ ಸಂಘಗಳಲ್ಲಿ ಆಜನ್ಮ ಸದಸ್ಯತ್ವ ನೀಡಿ ಸಂಭ್ರಮಿಸಲಾಗಿದೆ. ದಯವಿಟ್ಟು.
ನಾವು ಎಲ್ಲಿ ಕಾಣ್ತೀವಿ ಅಂದ್ರೆ, ಯಾವ ದೇಶ ವೈಜ್ಞಾನಿಕವಾಗಿ ಮುಂದುವರೆದಿರುತ್ತೋ, ಯಾವ ದೇಶ ವಿಜ್ಞಾನದಲ್ಲಿ ಸಾಕಷ್ಟು ಆವಿಷ್ಕಾರಗಳನ್ನ ಸಾಧಿಸಿರುತ್ತೋ, ಆ ದೇಶವನ್ನು ನಾವು.
ಅಭಿವೃದ್ಧಿ ದೇಶ, ಪ್ರಪಂಚದಲ್ಲಿ ಮುಂದುವರೆದಿರ್ತಕ್ಕಂತಹ ದೇಶ ಅಂತ ಹೇಳಿ ಕರಿತೀವಿ. ಅಂತಹ ಒಂದು ಕೊಡುಗೆಯನ್ನು ಕೊಡೋರು, ವಿಜ್ಞಾನಕ್ಕೆ ಕೊಡುಗೆಯನ್ನು ಕೊಡೋರು ಯಾರು? ವಿಜ್ಞಾನಿಗಳು. ಜಗತ್ತಿಗೆ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ, ವಿಶಿಷ್ಟವಾಗಿರ್ತಕ್ಕಂತಹ ಒಂದು ವಸ್ತುವನ್ನು ಆವಿಷ್ಕಾರ ಮಾಡಿದ್ರು. ಯಾವುದದು? ರೇಡಿಯಂ. ರೇಡಿಯಂ ಅನ್ನು ಕಂಡುಹಿಡಿದಿರ್ತಕ್ಕಂತಹ
ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಮಾಡಿದೆ. ಆ ರೀತಿ ಆದ್ರೆ ವಿಧಾನಸಭೆಯಲ್ಲಿ 30%, ಲೋಕಸಭೆಯಲ್ಲಿ 30% ಮಹಿಳಾ ಪ್ರತಿನಿಧಿಗಳು, ಪಾರ್ಲಿಮೆಂಟ್ ಮೆಂಬರ್ಗಳು ಮತ್ತು ವಿಧಾನಸಭಾ ಸದಸ್ಯರಿರ್ತೀರಿ. ಅಂದ್ರೆ ಮಹಿಳೆಯರು ರಾಜಕಾರಣದಲ್ಲಿ ಬಂದ್ರೆ ಸಾಕಷ್ಟು ಸಮಾಜದಲ್ಲಿ ಸುಧಾರಣೆ ಆಗ್ತದೆ, ಅಭಿವೃದ್ಧಿ ಆಗ್ತದೆ. ಮಹಿಳೆಯರಿಗೆ ಒಂದು ಸ್ಥಿರತೆ ಇದೆ, ದೃಢ ಮನಸ್ಸಿದೆ. ಯಾಕೆ ಅಂತ ಹೇಳಿದ್ರೆ, ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಸುನೀತಾ ವಿಲಿಯಮ್ಸ್ 8 ದಿವಸಕ್ಕೆ ಅಂತ ಹೋಗಿ ಸುಮಾರು 296 ದಿವಸ ಅಲ್ಲಿ ಇರಬೇಕಾದ್ರೆ, ಆದ್ರೂ ಅವರ ಮುಖದಲ್ಲಿ ನಗು ಇತ್ತು, ಅವರ ಮುಖದಲ್ಲಿ ವ್ಯಸನ ಇರಲಿಲ್ಲ, ಸಂತೋಷವಾಗಿದ್ರು. ಆ 296 ದಿನಗಳನ್ನ ಒಂದು ರೀತಿ ಸವಾಲಾಗಿ ಸ್ವೀಕರಿಸಿ ಭೂಮಿಗೆ ಬಂದ್ರು. ಅದು ಯಾವ ಗಂಡಸಿನಿಂದಲೂ ಸಾಧ್ಯ ಇಲ್ಲ, ಅದು ಮಹಿಳೆ ಮಾತ್ರ ಮಾಡೋದಕ್ಕೆ ಸಾಧ್ಯ. ಅಂದ್ರೆ ಮಹಿಳೆಯರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಅದೊಂದು ಉದಾಹರಣೆ. ತಾಯಿಯಾಗಿ, ಗೃಹಿಣಿಯಾಗಿ, ಎಲ್ಲ ರೀತಿಯಲ್ಲೂ ಮಹಿಳೆ ತನ್ನ ಮನೆಯಲ್ಲಿ ತನ್ನ ಪಾತ್ರವನ್ನ ನಿರ್ವಹಿಸಿದರ ಫಲವಾಗಿ ಇವತ್ತು ಪ್ರಪಂಚದಲ್ಲಿಯೇ ಭಾರತದ ಮಹಿಳೆಗೆ ಇರುವಂತಹ ಗೌರವ ಬೇರೆ ಯಾವ ದೇಶದಲ್ಲೂ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಆಧ್ಯಾತ್ಮದಲ್ಲಿರ್ಬೋದು ಮತ್ತು ಮನೆಯನ್ನ ನಿರ್ವಹಣೆ ಮಾಡ್ಕೊಂಡು ಹೋಗೋದಿರ್ಬೋದು, ಬೇರೆ ಯಾವ ದೇಶಗಳಲ್ಲೂ ಮಹಿಳೆ ಈ ರೀತಿಯಾದಂತಹ ಜವಾಬ್ದಾರಿಯನ್ನು ಹೊತ್ತು ಕಾರ್ಯವನ್ನ ನಿರ್ವಹಿಸೋದಿಲ್ಲ. ಭಾರತದ ಮಹಿಳೆಯರು ಪ್ರಪಂಚದ ಮಹಿಳೆಯರಿಗೆ ಒಂದು ಆದರ್ಶ ಅಂತ ಹೇಳ್ತಾ.
ಚನ್ನಗಿರಿ ಸೀಮೆಗೆ ನನ್ಯಾಕೆ ಕೋಟೆವ್ವ, ನನ್ಯಾಕೆ ಕೋಟೆವ್ವ, ಅಡಕೆಯ ಕುಟ್ಟಿ ಕುಟ್ಟಿ ನೊಂದವೆ ಎರಡು ರಟ್ಟಿ, ಚನ್ನಗಿರಿ ನಾಡಿಗೆ ನನ್ಯಾಕೆ ಕೋಟೆವ್ವ, ನನ್ಯಾಕೆ ಕೋಟೆವ್ವ, ಚನ್ನಗಿರಿ ರಂಗನಾಥನ ಪಾದವ ಮುಟ್ಟಿ ದೇವರ ಹೆಸರೇಳಿ ಮಾಡುವೆ ಮುಡುಪ ಅಡಿಕೆಯ ಕೊಟ್ಟಿ ಕೊಟ್ಟಿ.
ಎಲ್ಲರೂ ಕೆಳಗೆ ಕೂತ್ಕೊಳ್ರಿ, ಕಾಣಿಸುತ್ತೆ ಎಲ್ಲರಿಗೂ. ಕೂತ್ಕೊಂಡ್ರೆ ಕಾಣಿಸಲ್ಲ. ದಯವಿಟ್ಟು.